ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ 555 ಮತ್ತು ಅಪೋಲೋ ಟಿಎಂಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725 ಮತ್ತು 9066226648. ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ನಗರದ ಪ್ರಥಮ ದರ್ಜೆ ಹಾಗೂ ಸ್ನಾತಕೋತ್ತರ ಕಾಲೇಜಿನಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ 2 ಕಾರ್ಯಕ್ರಮವನ್ನು ಬುಧವಾರವಾದ ಇಂದು ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ಜಿಲ್ಲಾ ತಂಬಾಕು ಘಟಕದ ಪಿಟಿ ಪ್ರೆಸೆಂಟೇಷನ್ ಮೂಲಕ ಮಂಜುನಾಥ್ ರವರು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಅವರು ಮಾತನಾಡಿ, ಕಾಲೇಜಿನ ಇಂದಿನ ವಿದ್ಯಾರ್ಥಿಗಳು ಮುಂದಿನ ಉತ್ತಮ ಸಮಾಜದ ಪ್ರಜೆಗಳಾಗಿ ಯಾವುದೇ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಳ್ಳದೆ ತಂದೆ ತಾಯಿಗಳಿಗೆ ಒಳ್ಳೆಯ ಕೀರ್ತಿ ತರುವ ಕೆಲಸ ಮಾಡಬೇಕೆಂದು ಕರೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಗರ ಆರೋಗ್ಯ ಕೇಂದ್ರದ ಡಾಕ್ಟರ್ ಬಸವ ಮಂಜೇಶ್ರವರು ಮಾತನಾಡಿ, ತಂಬಾಕು ಸೇವನೆಯಿಂದ ಮತ್ತು ಅದರಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿಸಿ, ತಂಬಾಕು ಸೇವನೆಯಿಂದ ಮುಕ್ತರಾಗಲು ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ಆಪ್ತ ಸಮಾಲೋಚನೆ ಮಾಡಿ ಚಿಕಿತ್ಸೆಯನ್ನು ನೀಡುವುದರ ಬಗ್ಗೆ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕುಸುಮಾ ಮಂಗಳಾರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ತಾಲೂಕು ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ ರೆಡ್ಡಿ, ಕಾಲೇಜಿನ ಎನ್ಎಸ್ಎಸ್ ಘಟಕದ ಮುಖ್ಯಸ್ಥರು ಹಾಗೂ ಇತರೆ ಉಪನ್ಯಾಸಕರು ಹಾಗೂ ಎನ್ಎಸ್ಎಸ್ ಮತ್ತು ಎನ್ಸಿಸಿ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆಗಲೇ ಹೇಳ್ದಂಗೆ ಒಬ್ಬ ಮನುಷ್ಯ ಆರೋಗ್ಯವಂತ ಅಂತಂದರೆ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಅವನ್ನ ನಾವು ಆರೋಗ್ಯವಂತ ಅಂತ ಕರಿತೀವಿ. ನಮಗೆ ಏನು ಒಬ್ಬ ಮನುಷ್ಯ ಆರೋಗ್ಯವಾಗಿ ಹುಟ್ಟೋದೇ ಅಲ್ಲ, ಸಾಯೋ ತನಕ ಅವನು ಆರೋಗ್ಯವಾಗೇ ಇರಬೇಕು, ಸಾಯುವಾಗಲೂ ಆರೋಗ್ಯವಾಗಿಯೇ ಇರಬೇಕು. ಸೊ ದೀರ್ಘಕಾಲ ನಮ್ಮ ಜೀವನ ನಡೀಬೇಕು. 100 ವರ್ಷ ಏನಂತೀವಿ, ಮೊದಲಿನವರೆಲ್ಲ ಸುಮಾರು ಈಗಲೂ 90, 100 ವರ್ಷ, 110 ವರ್ಷದವರೆಗೂ ಬದುಕ್ತಾ ಇದ್ದಾರೆ. ನನ್ನ ತಾಯಿಗೆ ಹೇಳಬೇಕು ಅಂದರೆ 95 ವರ್ಷ, ಈಗಲೂ BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ಸೊ ಆರಾಮಾಗಿದ್ದಾರೆ. ಈ ತಂಬಾಕು ಸೇವನೆಯಿಂದ, ತಂಬಾಕು ಪದಾರ್ಥಗಳು ತಿವಿಯೋದ್ರಿಂದ ನಮ್ಮ ಜೀವನ ಕಾಲ ಯಾರು ತಂಬಾಕು ಸೇವಿಸೋದಿಲ್ವೋ ಅವ್ರಿಗಿಂತ 10 ವರ್ಷ ಕಡಿಮೆ ಆಗ್ತದೆ. ಒಬ್ಬ ಸ್ಮೋಕರ್ ಏನಿರ್ತಾನೆ ಅವನು ಯಾರು ಸ್ಮೋಕ್ ಮಾಡಲ್ವೋ ಅವನು 90 ವರ್ಷ ಬದುಕಿದ್ರೆ ಈ ಸ್ಮೋಕರ್ಸು 80 ವರ್ಷ ಮಾತ್ರ ಬದುಕ್ತಾರೆ. ಆ 80 ವರ್ಷ ಬದುಕೋದೇ ಅಲ್ಲ, ಕಡೆ ಕಡೆಯಲ್ಲಿ ಅವ್ರು ದುಡ್ಡಿದ್ದನ್ನೆಲ್ಲ ಕೂಡ ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗ್ತದೆ. ಅದರಿಂದ ಅವರ ಮನೆಯ ಆರ್ಥಿಕತೆ ಕೂಡ ಕಷ್ಟ ಆಗ್ತದೆ. ಸೊ ಹೆಲ್ತ್ ಅಂತಂದರೆ ಇವೆಲ್ಲ ದುಶ್ಚಟಗಳಿಂದ ದೂರ ಇರಬೇಕಾಗ್ತದೆ. ಜೊತೆಗೆ ಇದು ಗೊತ್ತಿದೆ ನಿಮಗೆಲ್ಲ ಹೇಳಿದ್ದಾರೆ, ತಂಬಾಕಲ್ಲಿ ನಿಕೋಟಿನ್ ಇರುತ್ತೆ, ಸ್ಟಿಮ್ಯುಲೆಂಟ್, ಅದು ಫಸ್ಟ್ಗೆ ಸ್ಟಿಮ್ಯುಲೆಂಟ್, ಆಮೇಲೆ ಡಿಪ್ರೆಷನ್ಗೆ ತೊಗೊಂಡೋಗ್ತದೆ. ಸೊ ಇದು ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂದರೆ ಉದಾಹರಣೆಗೆ ನಾನು ಹೇಳ್ತೀನಿ. ನಾವು ಮೆಡಿಸಿನ್ ಓದಬೇಕಾದ್ರೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಕೆಲವು ಹುಡುಗರೆಲ್ಲ ಸಂಜೆವರೆಗೂ ಓದಲ್ಲ, ಸಂಜೆ ವಾಕಿಂಗ್ ಹೋಗೋದು, ಸಿಟಿ ಸುತ್ಕೊಂಡ್ಬರೋದು. ಸೊ 9 ಗಂಟೆಗೆ ಊಟ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಓದೋಕ್ಕೆ ಮಾರ್ನಿಂಗ್ 3 ಗಂಟೆವರೆಗೂ ಓದೋದು. ಮೆಡಿಸಿನ್ ಅನ್ನೋದು ವ್ಯಾಸ್ಟ್ ನಿಮಗೆ ಗೊತ್ತು. ಸೊ ಅಲ್ಲಿ ಏನಾಗ್ತದೆ, 9ರಿಂದ 3 ಗಂಟೆವರೆಗೂ ಓದಬೇಕು ಅಂದರೆ ನಿದ್ದೆ ತಡಿಬೇಕು. ಯಾರೋ ಒಬ್ಬ ಸೀನಿಯರ್ ಹೇಳ್ತಾನೆ, ಏಯ್ ಒಂದೆರಡು ಸಿಗರೇಟ್ ತಂದಿಟ್ಕೊಳ್ಳೋ, ನಿದ್ದೆ ಬಂದಾಗ ಹೊರಗಡೆ ಹೋಗಿ ಒಂದು ಸಿಗರೇಟ್ ಸೇದು, ಆಮೇಲೆ ನಿದ್ದೆ ಬರಲ್ಲ. ಸೊ ಇದು ಒಂಥರ ಒಳ್ಳೇದಕ್ಕೂ ಶುರು ಮಾಡಿ ಅದು ಕೆಟ್ಟದಾಗಿ ಹೋಗ್ತದೆ. ಓದಬೇಕು, ತುಂಬ ಹೊತ್ತು ಓದಬೇಕು, ಒಳ್ಳೆ ರ್ಯಾಂಕ್ ಬರಬೇಕು. ಅಲ್ಲಿ ಯಾರು ಇರ್ತಾರೆ ನಮ್ಮ ಸುತ್ತಮುತ್ತಲ, ಸೊ ಇಂಥ ಸಲಹೆಗಳನ್ನ ಕೊಡ್ತಾರೆ. ಕೆಲವರು ರೈಲ್ವೆ ಸ್ಟೇಷನ್ ಹತ್ರ ಇತ್ತು, 24 ಅವರ್ಸ್ ಟೀ ಸಿಗುತ್ತೆ, 2 ಗಂಟೆಗೆ ಹೋಗೋದು, ಟೀ ಕುಡ್ಕೊಂಬರೋದು, ಮತ್ತೆ ಕೂರೋದು ಓದಕ್ಕೆ. ಇದು ಬರ್ತಾ ಬರ್ತಾ ಏನಾಗ್ತದೆ, ಫಸ್ಟ್ ಸ್ಟಿಮ್ಯುಲೇಟ್ ಇದ್ದಿದ್ದು ಮತ್ತೆ ಅಡಿಕ್ಷನ್ಗೆ ಹೋಗ್ತದೆ. ಒಂದ್ಸರಿ ಅಡಿಕ್ಷನ್ಗೆ ಹೋದರೆ ಮತ್ತೆ ಬಿಡಿಸೋದು ಕಷ್ಟ. ಸಾಧ್ಯ ಇದೆ, ಅದಕ್ಕೂ ಮೆಡಿಸಿನ್ಸ್ ಇದೆ, ಆದರೂ ಕೂಡ ತುಂಬ ಕಷ್ಟ. ನಾನು ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ ಅಂತ ಅದು ಕೊನೆಗೆ ನಾವು ಸಾಯೋವರೆಗೂ ಅದು ಬಿಡೋದು ಕಷ್ಟ ಆಗ್ತದೆ. ಸೊ ಅನೇಕ ದುಷ್ಪರಿಣಾಮಗಳಿದೆ. ಅದರಲ್ಲಿ ಮುಖ್ಯವಾಗಿ ಹಾರ್ಟು, ಲಂಗು ಮತ್ತು ಲಿವರ್. ಹಾರ್ಟಿಗೆ ಸಂಬಂಧಿಸಿದಂತೆ ಒಂದು ಫಸ್ಟು ಅರೆಸ್ಟ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮತ್ತು BP ಜಾಸ್ತಿ ಆಗಿ ಈ ಹೊಗೆ ಎಲ್ಲ ನಮ್ಮ ರಕ್ತದೊಳಗೆ ಹೋಗಿ ಏನಾಗ್ತದೆ ಅಂದರೆ ಅಥೆರೋಸ್ಕ್ಲೆರೋಸಿಸ್ ಅಂತ ಏನು ಬ್ಲಡ್ ವೆಸಲ್ಸ್ ಇರ್ತವೆ, ಅವು ತಿನ್ನ ಆಗ್ತಾ ಹೋಗ್ತವೆ. ತಿನ್ನ ಆಗ್ತಾ ಹೋಗ್ತಾ ಏನಾಗ್ತದೆ? ಬ್ಲಾಕ್ ಆಗ್ತದೆ. ಅದರಿಂದ ಸ್ಟ್ರೋಕ್ ಆಗ್ಬೋದು. ಇನ್ನೊಂದು ಗ್ಯಾಂಗ್ರೀನ್ ಅಂತೀವಿ, ನೀವು ನೋಡಿರ್ತೀರ, ಕಾಲು ಕಪ್ಪಗಾದ್ರೆ ಕತ್ತರಿಸ್ಬೇಕು ಅಂತ. ಆ ಲಾಸ್ಟ್ಗೆ ಹೋಗ್ಬೇಕಾದ್ರೆ ರಕ್ತನಾಳಗಳು ಹೋಗ್ತಾ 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 ಸಣ್ಣಗಿರ್ತವೆ. ಸೊ ಈ ಸಿಗರೇಟ್ ಸೇವಿದ ಈ ಹೊಗೆ ಹೋಗ್ತಾ.